ಕರ್ತನ ನಾಮಕ್ಕೆ ಮಹಿಮೆ ಉಂಟಾಗಲಿ. ಈ ಮೂಲಕ ನನ್ನ ಮಾತುಗಳನ್ನು ವೀಕ್ಷಿಸುತ್ತಿರುವಂಥ ನಿಮ್ಮೆಲ್ಲರಿಗೂ ಪ್ರಭುವಾದ ಯೇಸು ಕ್ರಿಸ್ತನ ನಾಮದಲ್ಲಿ ನನ್ನ ಪ್ರೀತಿಯ ವಂದನೆಗಳನ್ನು ತಿಳಿಸೋನಾಗಿದ್ದೇನೆ. ಈ ಮೂಲಕ ನಿಮ್ಮೊಂದಿಗೆ ದೇವರ ವಾಕ್ಯನ ಹಂಚಿಕೊಳ್ಳುವುದರಲ್ಲಿ ತುಂಬ ಸಂತೋಷವುಳ್ಳವನಾಗಿದ್ದೇನೆ. ಮುಂದಿರುವ ಸಮಯ ದೇವರ ವಾಕ್ಯ ನಮ್ಮೊಂದಿಗೆ ಮಾತನಾಡಲಿಕ್ಕಾಗಿ, ದೇವರು ನಮ್ಮೊಂದಿಗೆ ಒಡನಾಡಲಿಕ್ಕಾಗಿ ನಮ್ಮ ಕಣ್ಣುಗಳನ್ನು ಮುಚ್ಚೋಣ. ಇರುವ ಸ್ಥಳಗಳಲ್ಲಿ ನಾವು ಪ್ರಾರ್ಥನೆ ಮಾಡೋಣ. ಪ್ರೀತಿ ಸ್ವರೂಪನಾದ ತಂದೆಯೇ, ಒಳ್ಳೆಯ ಸಮಯಕ್ಕಾಗಿ ಸ್ತೋತ್ರ. ನಿನ್ನ ವಾಕ್ಯದ ಮೂಲಕ ನಮ್ಮೊಂದಿಗೆ ಮಾತಾಡಿ ನಮ್ಮನ್ನು ಬಲಪಡಿಸಿ ದೇವರೇ, ನಮ್ಮನ್ನು ಕ್ರಮಪಡಿಸಿ ಬರುವಂಥ ನಿನ್ನ ಕೃಪೆಗಾಗಿ ಸ್ತೋತ್ರ. ಈ ದಿನವೂ ಕೂಡ ನಿನ್ನ ವಾಕ್ಯದ ಮೂಲಕ ನಮ್ಮೊಂದಿಗೆ ಮಾತನಾಡಿರಿ, ನಮ್ಮನ್ನು ಬಲಪಡಿಸಿರಿ, ನಮ್ಮನ್ನು ಕ್ರಮಪಡಿಸಿರಿ, ನಮ್ಮನ್ನು ಧೈರ್ಯಪಡಿಸಿರಿ. ನಿಮ್ಮ ವಾಕ್ಯ ಜೀವ ಉಳ್ಳದ್ದು, ನಮ್ಮೊಳಗಡೆ ಕ್ರಿಯೆ ಮಾಡಲಿ. ನಿಮ್ಮ ವಾಕ್ಯ ಮಹಿಮೆ ಉಳ್ಳದ್ದು, ನಮ್ಮನ್ನು ಮಹಿಮೆಯಾಗಿ ಮಾರ್ಪಡಿಸಲಿ. ನಿನ್ನ ವಾಕ್ಯ ಚೈತನ್ಯ ಉಳ್ಳದು, ನಮ್ಮೊಬ್ಬೊಬ್ಬರನ್ನ ಚೈತನ್ಯ ಸ್ವರೂಪರಾಗಿ ಮಾರ್ಪಡಿಸಲೆಂಬುದಾಗಿ ನೀವೇ ನಮ್ಮೊಂದಿಗೆ ಮಾತನಾಡಿರಿ, ನಾವು ಕೇಳುತ್ತೇವೆ. ನಿನ್ನ ಅಮೂಲ್ಯವಾದ ಮಾತುಗಳನ್ನು ಕೇಳುವಾಗ ಅಂತರ್ಯದಲ್ಲಿ ವಿಶೇಷವಾದ ಒಂದು ಧೈರ್ಯ ನಮಗೆ ಉಂಟಾಗಲೆಂಬುದಾಗಿ ಪ್ರಾರ್ಥಿಸ್ತೇವೆ. ಪ್ರತ್ಯೇಕವಾಗಿ ನಿನ್ನ ಮಕ್ಕಳು ನಿನ್ನ ಮಾತುಗಳನ್ನು ವೀಕ್ಷಿಸುವಾಗಲೇ ಒಂದು ಬದಲಾವಣೆಯನ್ನು ಕಾಣುವ ಹಾಗೆ ಈ ವಾಕ್ಯದ ಮೂಲಕ ಅವರೊಂದಿಗೆ ಒಡನಾಡು ಎಂಬುದಾಗಿ ಪ್ರಾರ್ಥಿಸ್ತೇನೆ. ಎಲ್ಲ ಘನತೆ ಮಹಿಮೆ ನಿನಗೆ ಯೇಸುವಿನ ನಾಮದಲ್ಲಿ ತಂದೆಯೇ, ಆಮೇನ್. ಈ ದಿನದ ವಾಕ್ಯ ಸಂದೇಶದ ವಿಷಯ ಏನೆಂಬುದಾಗಿ ನಾವು ನೋಡೋದಾದ್ರೆ, ನಂಬಿಕೆಯಿಡಿರಿ ದೇವರಿಗೆ ಎಲ್ಲವೂ ಸಾಧ್ಯ ಎಂಬುದಾಗಿರುವ ವಿಷಯದ ಕುರಿತು ನಾವು ಈ ದಿನ ಧ್ಯಾನ ಮಾಡಲಿಕ್ಕಿದ್ದೇವೆ. ನಾವು ನಂಬಿಕೆ ಇಡೋದಾದರೆ ನಮ್ಮ ದೇವರಿಗೆ ಎಲ್ಲವೂ ಸಾಧ್ಯ. ನಮ್ಮ ಕಡೆಯಿಂದ ನಂಬಿಕೆ ಎಷ್ಟು ನಾವು ಆತನಲ್ಲಿ ಇಡ್ತೇವೋ ಅಷ್ಟು ಮಹಿಮೆಯಾದ ಕಾರ್ಯಗಳನ್ನು ದೇವರು ನಮ್ಮ ಜೀವಿತದಲ್ಲಿ ಮಾಡುವವನಾಗಿದ್ದಾನೆ. ಅದಕ್ಕೆ ಈ ದಿನದ ವಾಕ್ಯ ಸಂದೇಶದ ವಿಷಯ ಏನಾಗಿದೆ ಎಂಬುದಾಗಿ ನಾವು ನೋಡೋದಾದರೆ, ನೀವು ನಂಬಿಕೆ ಇಡ್ರಿ, ದೇವರಿಗೆ ಎಲ್ಲವೂ ಸಾಧ್ಯ ಎಂಬುದಾಗಿರುವ ವಿಷಯದ ಕುರಿತು ನಾವು ಧ್ಯಾನ ಮಾಡಲಿಕ್ಕಿದ್ದೇವೆ. ಮುಂದಿರುವ ಸಮಯ ನಾವು ಒಂದು ವಾಕ್ಯವನ್ನು ಓದಿಕೊಳ್ಳೋಣ. ಮಾರ್ಕನು ಬರೆದ ಸುವಾರ್ತೆ ಐದನೇ ಅಧ್ಯಾಯ ಅದರ ಮೂವತ್ತಾರನೇ ವಚನದಲ್ಲಿ ಹೀಗೆ ಬರೆಯಲ್ಪಟ್ಟಿದೆ. ಅವರು ಆಡಿದ ಮಾತನ್ನ ಯೇಸು ಲಕ್ಷ್ಯವಿಡದೆ ಸಭಾಮಂದಿರದ ಅಧಿಕಾರಿಗೆ, ಅಂಜಬೇಡ, ನಂಬಿಕೆ ಮಾತ್ರ ಇರಲಿ ಎಂದು ಹೇಳಿದನು. ಇಲ್ಲಿ ಒಂದು ಘಟನೆ ನಡೀತಾ ಇದೆ. ಓದಿಕೊಂಡ ವಾಕ್ಯದಲ್ಲಿ ಯೇಸು ಸ್ವಾಮಿ ಹನ್ನೆರಡು ವರ್ಷಗಳಿಂದ ಒಂದು ರಕ್ತ ಕುಸುಮ ರೋಗಿಯಾದಂಥ ಒಂದು ಸ್ತ್ರೀಯನ್ನ ಗುಣಪಡಿಸಿದ ನಂತರವಾಗಿ ಅಲ್ಲಿ ಒಂದು ಸಭಾಮಂದಿರದ ಅಧಿಕಾರಿ ತನ್ನ ಮಗಳ ಸೌಖ್ಯಕ್ಕೋಸ್ಕರ ಯೇಸು ಸ್ವಾಮಿಯ ಬಳಿಯಲ್ಲಿ ಕೇಳಲಿಕ್ಕಾಗಿ ಅದರ ಮಧ್ಯದಲ್ಲಿ ನಿಂತಿದ್ದಾರೆ. ಆದರೆ ಯೇಸು ಸ್ವಾಮಿಯ ರಕ್ತ ಕುಸುಮ ರೋಗಿಯನ್ನು ಸೌಖ್ಯಪಡಿಸುವಾಗಲೇ ಸಭಾಮಂದಿರದ ಅಧಿಕಾರಿಗೆ ಒಂದು ವಿಷಯ ಕೇಳಲ್ಪಡ್ತಾ ಇದೆ. ಏನೆಂಬುದಾಗಿ ಹೇಳೋದಾದ್ರೆ, ನಿನ್ನ ಮಗಳು ತೀರಿ ಹೋಗಿದ್ದಾಳೆ, ನೀವು ಗುರುವಿಗೆ ತೊಂದರೆ ಕೊಡಬೇಡ ಎಂಬುದಾಗಿ. ಹಾಗಾದ್ರೆ ಆ ಮಾತನ್ನ ಕೇಳಿದ ಯೇಸು ಸ್ವಾಮಿ ತಿರುಗಿ ಹೇಳ್ತಾ ಇದ್ದಾರೆ, ನಿನ್ನ ಜೀವಿತದಲ್ಲಿ ನಂಬಿಕೆ ಮಾತ್ರ ಇರಲಿ, ಅಂಜಬೇಡ ಎಂಬುದಾಗಿ. ಅಂಜಬೇಡ, ನಂಬಿಕೆ ಮಾತ್ರ ಇರಲಿ ಎಂದು ಯೇಸು ಸ್ವಾಮಿ ಆ ಸಭಾಮಂದಿರದ ಅಧಿಕಾರಿಗೆ ಹೇಳಿದ್ದನ್ನ ನಾವು ನೋಡ್ತೇವೆ. ಪ್ರಿಯರೇ, ನಮ್ಮ ಜೀವಿತದಲ್ಲಿ ಕೂಡ ಅನೇಕ ಪರಿಸ್ಥಿತಿಗಳು ಇನ್ನೇನು ಮುಗಿದು ಹೋಯಿತು ಎಂಬುದಾಗಿ ಹೇಳುವ ಪರಿಸ್ಥಿತಿಗಳ ಮಧ್ಯದಲ್ಲಿ ಕೂಡ ನಾವು ನಂಬಿಕೆ ಇಟ್ಟರೆ ದೇವರಿಗೆ ಎಲ್ಲವೂ ಸಾಧ್ಯ. ಇಲ್ಲಿ ಸಭಾಮಂದಿರದ ಅಧಿಕಾರಿಯ ಮಗಳು ತೀರಿ ಹೋಗಿದ್ದಾಳೆ, ಅಂದ್ರೆ ಸತ್ತು ಹೋಗಿದ್ದಾಳೆ. ಇನ್ನು ಜೀವಂತವಾಗಿ ಎದ್ದೇಳ್ತಾಳೆ ಅನ್ನುವಂಥದ್ದು ಅವರ ಕಡೆಯವರಿಗೆ ಅದು ನಿರೀಕ್ಷೆ ಇಲ್ಲ. ಅದರಿಂದಲೇ ಯೇಸು ಸ್ವಾಮಿ ಬಳಿಗೆ ಬಂದಾಗ ಆ ಸಭಾಮಂದಿರ ಅಧಿಕಾರಿಗೆ ತನ್ನ ಕಡೆಯವರು ಹೇಳ್ತಾ ಇದ್ದಾರೆ, ಇನ್ಯಾಕೆ ಗುರುವಿಗೆ ತೊಂದರೆ ಕೊಡ್ತೀಯ, ಇನ್ ನಿನ್ನ ಮಗಳೇನಾದ್ರೂ ಸತ್ತೋದ್ಲು ಅಂದ್ರೆ ಯೇಸು ಸ್ವಾಮಿ ಬದುಕಿರುವಾಗ ಮಾತ್ರ ಸೌಖ್ಯಪಡಿಸ್ಲಿಕ್ಕೆ ಸಾಧ್ಯ, ಸತ್ತವರನ್ನು ಕೂಡ ಎಬ್ಬಿಸ್ಲಿಕ್ಕೆ ಶಕ್ತನು ಎಂಬುದಾಗಿರುವಂಥ ಸತ್ಯ ಇಲ್ಲಿ ಹೇಳಿ ಬಂದಂಥ ಜನರಿಗೆ ಗೊತ್ತಿರಲಿಲ್ಲ. ಆದ್ರೆ ಸಭಾಮಂದಿರದ ಅಧಿಕಾರಿಗೆ ಯೇಸು ಸ್ವಾಮಿ ಹೇಳ್ತಾ ಇದ್ದಾರೆ, ನೀನಂತೂ ನಿರಾಶೆಗೊಳ್ಬೇಡ, ಸೋತು ಹೋಗ್ಬೇಡ, ಮಗಳು ಸತ್ತು ಹೋಗಿದ್ದಾಳೆ ಎಂಬುದಾಗಿರುವಂಥ ನಿರಾಶೆಯನ್ನ ನಿನ್ನ ಹೃದಯದಲ್ಲಿ ಇಟ್ಟುಕೊಳ್ಬೇಡ. ನಿನ್ನ ಹೃದಯದಲ್ಲಿ ಇಟ್ಟುಕೊಳ್ಬೇಕಾದದ್ದು ಒಂದೇ ನಂಬಿಕೆ. ನಿನ್ನ ನಂಬಿಕೆ ಇಟ್ಟರೆ, ನಿನ್ನ ನಂಬಿಕೆ ಮಾತ್ರ ನಿನ್ನ ಹೃದಯದಲ್ಲಿ ಇರೋದಾದ್ರೆ ಸತ್ತಂತ ಮಗಳು ಕೂಡ ಜೀವಂತವಾಗಿ ಎಬ್ಬಿಸಿ ನಾನು ನಿನಗಾಗಿ ಕೊಡ್ತೇನೆ ಎಂಬುದಾಗಿರುವಂಥ ಒಂದು ಮಾತನ್ನ, ನಿರೀಕ್ಷೆಯನ್ನ ಅಲ್ಲಿ ಯೇಸು ಸ್ವಾಮಿ ಆತನ ಹೃದಯದಲ್ಲಿ ಹುಟ್ಟಿಸೋದನ್ನ ನಾವು ನೋಡ್ತೇವೆ. ಅಂಜಬೇಡ, ನಂಬಿಕೆ ಮಾತ್ರ ಇರಲಿ ಎಂಬುದಾಗಿರುವಂಥ ವಿಷಯದ ಕುರಿತು ಅಲ್ಲಿ ಯೇಸು ಸ್ವಾಮಿ ಆ ಸಭಾಮಂದಿರದ ಅಧಿಕಾರಿಯನ್ನ ಏನ್ ಮಾಡ್ತಾ ಇದ್ದಾರೆ, ಧೈರ್ಯಪಡಿಸ್ತಾ ಇದ್ದಾರೆ. ಅದೇ ಪ್ರಕಾರ ನಮ್ಮನ್ನು ಕೂಡ ಈ ಕಾಲಘಟ್ಟಗಳಲ್ಲಿ ಯೇಸು ಸ್ವಾಮಿ ತನ್ನ ವಾಕ್ಯದ ಮೂಲಕ ಈ ದಿನ ನಮ್ಮನ್ನ ಧೈರ್ಯಪಡಿಸ್ತಾ ಇದ್ದಾರೆ. ಏನೆಂಬುದಾಗಿ ಹೇಳೋದಾದ್ರೆ, ಏನೆಲ್ಲ ಪರಿಸ್ಥಿತಿಗಳು ಮುಗಿದು ಹೋಗಿದೆ ಎಂಬುದಾಗಿ ನೀವು ಚಿಂತಿಸ್ತಾ ಇದ್ದೀರೋ, ಅದೇ ಪರಿಸ್ಥಿತಿಗಳ ಮಧ್ಯದಲ್ಲಿ ತಿರುಗಿ ನಾನು ನಿಮ್ಮನ್ನ ಕಟ್ಟಿ ನಿಲ್ಲಿಸ್ತೇನೆ ಅಥವಾ ತಿರುಗಿ ಅದರಿಂದ ನಿಮ್ಮನ್ನ ಎಬ್ಬಿಸ್ತೇನೆ ಎಂಬುದಾಗಿರುವಂತ ವಾಗ್ದಾನವನ್ನ ದೇವರು ಮಾಡ್ತಾ ಇದ್ದಾರೆ. ಹಾಗಾದ್ರೆ ತಿರುಗಿ ಎಬ್ಬಿಸಬೇಕಾಗಿ ದೇ ದೇವರು ಬಯಸ್ತಾ ಇರೋದಾದ್ರೆ, ತಿರುಗಿ ಕಟ್ಟಬೇಕೆಂಬುದಾಗಿ ದೇವರು ಬಯಸ್ತಿರೋದಾದ್ರೆ, ನಮ್ಮ ಪರವಾಗಿ ನಮ್ಮ ಕಡೆಯಲ್ಲಿ ನಂಬಿಕೆ ಇದ್ರೆ ಸಾಕ್ರಿ. ನಾವು ನಂಬಿದ್ರೆ ಸಾಕು, ದೇವರು ತನ್ನ ಮಹಿಮೆಯೊಂದಿಗೆ ಏನೆಲ್ಲ ಕಾರ್ಯಗಳು ಮುಗಿದು ಹೋದ್ರೂ ಪರವಾಗಿಲ್ಲ, ಅದರಲ್ಲಿ ಒಂದು ಜೀವವನ್ನು ಕೊಟ್ಟು ದೇವರು ಪ್ರಾರಂಭಿಸುವವರಾಗಿದ್ದಾರೆ. ಅಲ್ಲಿ ಸಭಾಮಂದಿರದ ಅಧಿಕಾರಿ ಕೇಳಿದಾಗಲೇ ತಾನು ಅಂಜುತ್ತಿದ್ದಂಥ ಕಾರ್ಯ ಏನಂದ್ರೆ, ನನ್ನ ಮಗಳು ಸತ್ತು ಹೋದ್ಲಲ್ಲ ಎಂಬುದಾಗಿ ತನಗೇನಾಯಿತು, ಹೃದಯದಲ್ಲಿ ಭಯ ಆಯಿತು, ಹೃದಯದಲ್ಲಿ ದುಃಖ ಆಯಿತು, ವೇದನೆ ಆಯಿತು. ಆದ್ರೆ ಯೇಸು ಸ್ವಾಮಿ ಹೇಳ್ತಿದ್ದಾರೆ, ನೀನು ಅಂಜಬೇಡ, ನಿನ್ನ ಹೃದಯದಲ್ಲಿ ನನ್ ಅಂಜಿಕೆ ಅಥವಾ ಭಯ ಅಲ್ಲ ಇರಬೇಕಾದದ್ದು, ನಂಬಿಕೆ. ನಂಬಿಕೆ ಮಾತ್ರ ಇರಲಿ. ಅಂದ್ರೆ ಇನ್ನೂ ಕೂಡ ನಿನ್ನ ಮಗಳನ್ನ ನಾನು ಎಬ್ಬಿಸ್ಲಿಕ್ಕೆ ಶಕ್ತನು, ಬರೀ ಸೌಖ್ಯಪಡಿಸುವವನು ಮಾತ್ರ ಅಲ್ಲ, ಜೀವವನ್ನು ಕೊಡುವವನು ಕೂಡ ನಾನೇ ಆಗಿದ್ದೇನೆ ಎಂಬುದಾಗಿ ಯೇಸು ಸ್ವಾಮಿಯಲ್ಲಿ ಆ ಸಭಾಮಂದಿರದ ಅಧಿಕಾರಿಯೊಂದಿಗೆ ಆ ಒಂದೇ ಮಾತಿನಲ್ಲಿ ಹೇಳೋದನ್ನ ನಾವು ನೋಡ್ತೇವೆ ಪ್ರಿಯರೇ. ಆದ್ರೆ ನಮ್ಮ ಜೀವಿತದಲ್ಲಿ ಕೂಡ ಯೇಸು ಸ್ವಾಮಿ ಅನೇಕ ರೋಗಗಳನ್ನ ನಮ್ಮ ಶರೀರದಲ್ಲಿ ಸೌಖ್ಯಪಡಿಸಿರ್ಬೋದು, ಅನೇಕ ರೋಗಗಳಿಂದ ದೇವರು ನಿಮಗೆ ಬಿಡುಗಡೆ ಕೊಟ್ಟಿರ್ಬೋದು. ಆದರೆ ರೋಗದಿಂದ ಬಿಡುಗಡೆ ಕೊಟ್ಟಂತ ದೇವರಿಗೆ ಇನ್ನೂ ಅಧಿಕವಾದದ್ದನ್ನ ಮಾಡ್ಲಿಕ್ಕೆ ಸಾಧ್ಯವಿದೆಯಾ ಎಂಬುದಾಗಿ ನೀವೆಂದಿಗೂ ಏನ್ ಮಾಡಬಾರ್ದು, ಸಂಶಯ ಪಡಬಾರ್ದು. ನೀವು ನಂಬಿದ್ರೆ ಸಾಕು, ಅದಕ್ಕಿಂತ ಅಧಿಕವಾದ ಕಾರ್ಯಗಳನ್ನು ಕೂಡ ದೇವರು ನಿಮ್ಮ ಜೀವಿತದಲ್ಲಿ ಮಾಡುವವನಾಗಿದ್ದಾನೆ. ನಂತರ ಅದರ ಕೆಳಗಿನ ಭಾಗದಲ್ಲಿ ನಾವು ನೋಡೋದಾದ್ರೆ ಅದರ ನಲವತ್ತನೇ ವಚನದಲ್ಲಿ ಬರೆಯಲ್ಪಟ್ಟಿದೆ, ಅದನ್ನು ಓದಿಕೊಳ್ಳೋಣ. ಅದೇ ಐದನೇ ಅಧ್ಯಾಯ ನಲವತ್ತನೇ ವಚನ. ನಿದ್ದೆ ಮಾಡುತ್ತಿದ್ದಾಳೆ ಅನ್ನಲು ಅವರು ಆತನನ್ನ ಅಸಡ್ಡೆ ಮಾಡಿದರು. ಆದರೆ ಆತನು ಎಲ್ಲರನ್ನ ಹೊರಕ್ಕೆ ಕಳುಹಿಸಿ ಆ ಹುಡುಗಿಯ ತಂದೆ ತಾಯಿಗಳನ್ನು ತನ್ನೊಂದಿಗಿದ್ದವರನ್ನು ಹುಡುಗಿ ಇದ್ದಲ್ಲಿಗೆ ಕರಕೊಂಡು ಹೋಗಿ ಅವಳ ಕೈ ಹಿಡಿದು ತಲಿತಾ ಖೂಮ್ ಅಂದನು. ಆ ಮಾತಿನ ಆ ಮಾತಿಗೆ ಅಮ್ಮಣ್ಣಿ ಹೇಳನ್ನುತ್ತೇನೆ ಎಂದರ್ಥ. ಕೂಡಲೇ ಆ ಹುಡುಗಿ ಎದ್ದು ನಡೆದಾಡಿದಳು. ಇಲ್ಲಿ ನಾವು ಒಂದು ಘಟನೆಯನ್ನ ನೋಡ್ತೇವೆ. ಯೇಸು ಸ್ವಾಮಿ ಸತ್ತು ಹೋಗಿದ್ದಂತ ಆ ಯವನಸ್ಥ ಹುಡುಗಿಯ ಹತ್ತಿರ ಹೋಗಿ ತನ್ನ ಸಂಬಂಧಿಕರು ಅಥವಾ ಅಲ್ಲಿ ಕೂಡಿ ಬಂದಿರುವಂತ ಎಲ್ಲ ಬಂಧು ಮಿತ್ರರು ಹೇಳ್ತಾ ಇದ್ದಾರೆ, ಈ ಹುಡುಗಿ ಸತ್ತು ಹೋಗಿದ್ದಾಳೆ ಅಂತ. ಆದ್ರೆ ಯೇಸು ಸ್ವಾಮಿ ಹೇಳ್ತಾ ಇರೋದು ಅದರ ನಲವತ್ತನೇ ವಚನದಲ್ಲಿ ಇಲ್ಲ ಇಲ್ಲ, ಯೇಸು ಸ್ವಾಮಿ ಹೇಳುವಂತ ಮಾತೇನೆಂದ್ರೆ ನಿದ್ದೆ ಮಾಡ್ತಾ ಇದ್ದಾರೆ, ಅಂದ್ರೆ ನಿದ್ದೆಗೆ ಹೋಗಿದ್ದಾಳೆ ಅಂತ. ಆ ಮಾತನ್ನ ಕೇಳಿದಾಗ ಎಲ್ಲರೂ ಅಸಹ್ಯ ಮಾಡ್ತಾ ಇದ್ದಾರೆ. ಮುಗಿದು ಹೋಗಿರುವಂಥದ್ದನ್ನ ಇಲ್ಲ ಇನ್ನೂ ಇದೆ ಅಂತ ಹೇಳುವಾಗ ಅನೇಕರಿಗೆ ಏನಾಯ್ತು, ಅದನ್ನ ಗ್ರಹಿಸಿಕೊಳ್ಳಿಕ್ಕಾಗಿಲ್ಲ. ಯಾಕೆಂದ್ರೆ ಸತ್ತು ಹೋಗಿರುವಂತ ಹುಡುಗಿನ ಬದುಕಿದ್ದಾಳೆ ಅಥವಾ ನಿದ್ದೆ ಮಾಡ್ತಾ ಇದ್ದಾಳೆ ಅಂತ ಹೇಳುವಾಗ ಯಾರಿಗೂ ಕೂಡ ಅದು ಗ್ರಹಿಸಿಕೊಳ್ಳಿಕ್ಕೂ ಅರ್ಥ ಮಾಡಿಕೊಳ್ಳಿಕ್ಕೂ ಸಾಧ್ಯವಾಗಿಲ್ಲ. ಅನೇಕರು ಗುಣಗುಟ್ಟಿದ್ರು, ಅನೇಕರು ಅಸಹ್ಯ ಮಾಡಿದ್ರು, ಯೇಸು ಸ್ವಾಮಿಯೇ ಮಾತಾಡ್ತಿರುವಂಥ ಮಾತಿನ ಮೇಲೆ ಗೇಲಿ ಮಾಡಿದ್ರು. ಆದರೆ ಯೇಸು ಸ್ವಾಮಿ ಅದೆಲ್ಲದರ ಮಧ್ಯದಲ್ಲಿ ಅವರನ್ನೆಲ್ಲ ಹೊರಗೆ ಕಳುಹಿಸಿ ತನ್ನೊಂದಿಗಿದ್ದವರನ್ನ ತನ್ನ ತಂದೆ ತಾಯಿಗಳನ್ನ ಕರೆದುಕೊಂಡು ಹೋಗಿ ಹುಡುಗಿಯ ತಂದೆ ತಾಯಿಗಳನ್ನ ಅಲ್ಲಿ ನಿಲ್ಲಿಸಿ ಯೇಸು ಸ್ವಾಮಿ ಎದ್ದೇಳು ಎಂಬುದಾಗಿ ಹೇಳುವಾಗ ಆಕೆ ಎದ್ದು ನಡೆದಾಡಿದಳು, ಎದ್ದು ಕುಣಿದಾಡಿದಳು ಎಂಬುದಾಗಿ ನಾವು ಓದಿದ್ದೇವೆ. ಪ್ರಿಯರೇ, ಸತ್ತಂತ ಆ ಯವನಸ್ಥ ಹುಡುಗಿಯನ್ನು ಯೇಸು ಸ್ವಾಮಿ ಒಂದೇ ಬಾರಿ ಎಬ್ಬಿಸಿರೋದಾದ್ರೆ ಅದಕ್ಕೆ ಕಾರಣ ತನ್ನ ತಂದೆ ಇಟ್ಟಂತ ನಂಬಿಕೆ. ತನ್ನ ತಂದೆ ನಂಬಿಕೆಯಲ್ಲಿ ಏನಾಗಿಲ್ಲ, ಸೋತು ಹೋಗಿಲ್ಲ. ಅದಕ್ಕೆ ಕಾರಣ ಏನಂದ್ರೆ ತನ್ನ ಮನೆಗೆ ಯೇಸು ಸ್ವಾಮಿಯನ್ನ ಕರೆದುಕೊಂಡು ಬರ್ತಾ ಇದ್ದಾರೆ. ದಾರಿಲೇ ಹೇಳ್ಬೋದಾಗಿತ್ತು, ನನ್ನ ಮಗಳು ಸತ್ತೋಗಿದ್ದಾಳೆ, ಇನ್ನೇನು ಬಂದ್ ಮಾಡ್ತೀರಾ ನೀವು, ಅಲ್ಲಿ ಇನ್ನೇನು ಮಾಡ್ಲಿಕ್ಕೆ ಸಾಧ್ಯ, ಸತ್ತೋದವಳನ್ನ ನಿಮ್ಗೆ ಏನಾದ್ರೂ ಜೀವ ಕೊಡ್ಲಿಕ್ಕೆ ಸಾಧ್ಯನಾ ಎಂಬುದಾಗಿ ಪ್ರಶ್ನೆ ಮಾಡ್ಬೋದಾಗಿತ್ತು. ಸತ್ತು ಹೋದಂಥ ಹುಡುಗಿ ಹತ್ರ ಹೋಗಿ ಇನ್ನೇನು ಮಾಡ್ಲಿಕ್ಕೆ ಸಾಧ್ಯ, ಸತ್ತೋದ್ರಲ್ಲ ಬಿಡಿ ಎಂಬುದಾಗಿ ಯೇಸು ಸ್ವಾಮಿಯನ್ನ ಅಲ್ಲೇ ಇರಿ ಎಂಬುದಾಗಿ ಹೇಳ್ಬೋದಾಗಿತ್ತು. ಆದ್ರೆ ತಂದೆ ಆ ರೀತಿಯಾಗಿ ಮಾಡಿಲ್ಲ. ತಂದೆ ಪೂರ್ಣವಾಗಿ ಯೇಸು ಸ್ವಾಮಿಯನ್ನ ನಂಬಿದ್ರು, ಯೇಸು ಸ್ವಾಮಿ ಮೇಲೆ ನಂಬಿಕೆ ಇಟ್ಟರು, ಆತನಿಗೆ ಅಸಾಧ್ಯವಾದದ್ದು ಒಂದೂ ಇಲ್ಲ ಎಂಬುದಾಗಿ ಕೂಡ ನಂಬಿದ್ರು. ನೀವು ನಂಬಿಕೆ ಇಟ್ಟರೆ ದೇವರಿಗೆ ಅಸಾಧ್ಯವಾದದ್ದು ಒಂದೂ ಇಲ್ಲ ಪ್ರಿಯರೇ. ಯೇಸು ಸ್ವಾಮಿಯ ಮೇಲೆ ಆ ಅಧಿಕಾರಿ ನಂಬಿಕೆ ಇಟ್ಟಾಗ ಸತ್ತಂತ ಮಗಳನ್ನ ದೇವರು ತಿರುಗಿ ಕೊಟ್ಟಿರೋದಾದ್ರೆ ನಿಮ್ಮ ಜೀವಿತದಲ್ಲಿ ಏನೆಲ್ಲ ತೀರು ಹೋಯಿತು ಎಂಬುದಾಗಿ ಮನುಷ್ಯರು ಹೇಳುತ್ತಿದ್ದಾರೋ, ಏನೆಲ್ಲ ಮುಗಿದು ಹೋಯಿತು ಎಂಬುದಾಗಿ ಮನುಷ್ಯರು ಹೇಳ್ತಿದ್ದಾರೋ, ನಿನ್ನ ಜೀವಿತ ಇಷ್ಟೇ, ಇನ್ನು ಮುಂದೆ ನೀನು ಎದ್ದೋಳುವುದೇ ಇಲ್ಲ ಎಂಬುದಾಗಿ, ನಿನ್ನನ್ನು ರೋಗ ಮಲಗಿಸಿ ಬಿಟ್ಟಿದೆ, ನಿನ್ನನ್ನು ಮಂಚದಿಂದ ಎಬ್ಬಿಸೋದೇ ಇಲ್ಲ ಎಂಬುದಾಗಿ ಅನೇಕ ವ್ಯಕ್ತಿಗಳು ನಿನ್ನ ಕುರಿತು ಹೇಳುತ್ತಿರೋದಾದರೆ ಈ ದಿನ ಮಗಳೇ ಮಗನೇ ನೀನು ಧೈರ್ಯ ಹೊಂದಬೇಕು. ಕರ್ತನು ನಿನ್ನ ಕರ ಹಿಡಿದು ಎಬ್ಬಿಸುವವನಾಗಿದ್ದಾನೆ. ನಿನ್ನ ಕೈ ಹಿಡಿದು ಎಲ್ಲಿ ನಿರ್ಜೀವವಾಗಿದೆಯೋ ಅಲ್ಲಿ ಜೀವವನ್ನು ತುಂಬಿ ಮೇಲೆತ್ತುವ ಕರ್ತನಾಗಿದ್ದಾನೆ. ನೀನು ನಂಬಿಕೆ ಇಟ್ಟರೆ ಸಾಕು, ದೇವರಿಗೆ ಅಸಾಧ್ಯವಾದುದು ಒಂದಿಲ್ಲ. ನೀನು ನಂಬಿಕೆ ಇಟ್ಟರೆ ಸಾಕು, ಯೇಸು ಸ್ವಾಮಿಗೆ ಅಸಾಧ್ಯವಾದುದು ಒಂದಿಲ್ಲ. ಖಂಡಿತವಾಗಲೂ ನೀವಿರುವ ಸ್ಥಳಗಳಲ್ಲಿ ಯಾವೆಲ್ಲ ವಿಷಯಗಳಲ್ಲಿ ಸೋತು ಹೋಗಿದ್ದೀರೋ, ಯಾವೆಲ್ಲ ವಿಷಯಗಳಲ್ಲಿ ನಿರಾಶೆ ಪಡ್ತಾ ಇದ್ದೀರೋ, ಯಾವೆಲ್ಲ ವಿಷಯಗಳು ಮುಗಿದು ಹೋಯಿತು ಎಂಬುದಾಗಿ ನೆನೆಸ್ತಾ ಇದ್ದೀರೋ, ಯಾವೆಲ್ಲ ವಿಷಯಗಳಲ್ಲಿ ಇನ್ನು ಜೀವ ಬರಲ್ಲ ಎಂಬುದಾಗಿ ನೀವೇ ಬರೆದಿಟ್ಟಿದ್ದೀರೋ, ಅವೆಲ್ಲ ವಿಷಯಗಳಲ್ಲಿ ಯೇಸು ಸ್ವಾಮಿಯ ಕರಸ್ಪರ್ಶನೆ ಉಂಟಾಗೋದಾದ್ರೆ, ಯೇಸು ಸ್ವಾಮಿಯ ಕರಸ್ಪರ್ಶನೆ ಅದರ ಮೇಲೆ ಚಲಿಸೋದಾದ್ರೆ, ಯೇಸು ಸ್ವಾಮಿಯ ಸಾನ್ನಿಧ್ಯ ಅಲ್ಲಿ ಬರೋದಾದ್ರೆ, ಯೇಸು ಸ್ವಾಮಿ ಆ ಬ ಆ ಸ್ಥಳದಲ್ಲಿ ಬಂದು ಕರ್ತನ ಸಮ್ಮುಖದಲ್ಲಿ ಕರ್ತನ ಸಾನ್ನಿಧ್ಯದಲ್ಲಿ ನಿಮ್ಮನ್ನು ನೀವು ಒಪ್ಪಿಸಿಕೊಡೋದಾದ್ರೆ, ಯೇಸು ಸ್ವಾಮಿ ಬಂದಾಗ ನೀವು ಸಂಪೂರ್ಣವಾಗಿ ಸಮರ್ಪಿಸಿ ಕೊಡೋದಾದ್ರೆ, ನಿಮ್ಮ ಹೃದಯದಲ್ಲಿ ಪರಿಪೂರ್ಣವಾದ ನಂಬಿಕೆಯನ್ನು ನೀವು ಇಡೋದಾದ್ರೆ, ಸತ್ತಂತ ವ್ಯಕ್ತಿಗಳನ್ನು ಕೂಡ ಯೇಸು ಸ್ವಾಮಿ ಏನ್ ಮಾಡ್ತಾರೆ, ಎಬ್ಬಿಸಿ ತಿರುಗಿ ಕರೆದು ಬಂದು ಆ ಯೌವನ ಸ್ಥಳನ ತನ್ನ ತಂದೆಯಾದ ಅಧಿಕಾರಿಗೆ ಕೊಟ್ಟ ಹಾಗೆ ನಿಮ್ಮ ಜೀವಿತದಲ್ಲಿ ಏನೆಲ್ಲ ನಿರ್ಜೀವವಾಗಿದೆಯೋ, ಏನೆಲ್ಲ ಮುಗಿದು ಹೋಗಿದೆಯೋ, ಏನೆಲ್ಲ ಇನ್ನು ನನ್ನ ಜೀವಿತದಲ್ಲಿ ಆಗೋದೇ ಇಲ್ಲ ಎಂಬುದಾಗಿ ನೀವೇ ಬರೆದು ಎಣಿಸಿ, ಇನ್ನು ನನ್ನ ಜೀವಿತದಲ್ಲಿ ಈ ಕಾರ್ಯ ನಡೆಯೋದೇ ಇಲ್ಲ ಎಂಬುದಾಗಿ ಅಂದುಕೊಂಡಿದ್ದೀರೋ ಅವೆಲ್ಲ ವಿಷಯಗಳಲ್ಲಿ ಒಂದು ಬದಲಾವಣೆ ಬೇಕಂದ್ರೆ ಪ್ರಭುವಾದ ಯೇಸು ಕ್ರಿಸ್ತನ ಸಾನ್ನಿಧ್ಯ ಏನಾಗಬೇಕು? ಚಲಿಸಲ್ಪಡಬೇಕು. ಖಂಡಿತವಾಗ್ಲೂ ನಿಮ್ಮ ಜೀವಿತದಲ್ಲಿ ಒಂದು ಬದಲಾವಣೆಯನ್ನ ಕಾಣಲಿಕ್ಕೆ ಸಾಧ್ಯವಾಗ್ತದೆ. ಯಾವಾಗ ನಾವು ನಂಬಿಕೆ ಇಡುವಾಗ ನಮ್ಮ ನಂಬಿಕೆ ಸ್ವಲ್ಪವೂ ಕುಂದಿ ಹೋಗದೆ, ನಮ್ಮ ನಂಬಿಕೆ ಸ್ವಲ್ಪವೂ ಕೂಡ ಕಡಿಮೆ ಆಗದೆ ದೇವರ ಮೇಲೆ ಮಾತ್ರ ಅಥವಾ ಕರ್ತನಾದ ಯೇಸು ಕ್ರಿಸ್ತನ ಮೇಲೆ ಮಾತ್ರ ನಾವು ನಂಬಿಕೆ ಇಡೋದಾದರೆ ಆತನು ಖಂಡಿತವಾಗಲೂ ಮುಗಿದು ಹೋಗಿರುವ ಅನೇಕ ವಿಷಯಗಳನ್ನು ತಿರುಗಿ ನಮಗೆ ಬರಮಾಡುವವನಾಗಿರ್ತಾನೆ, ತಿರುಗಿ ಅದರಲ್ಲಿ ಜೀವವನ್ನು ಚಲಿಸುವ ಹಾಗೆ ಮಾಡುವವನಾಗಿರ್ತಾನೆ. ಅದರಿಂದ ಪ್ರಿಯರೇ, ನಿಮ್ಮ ಜೀವಿತದಲ್ಲಿ ಯಾವುದೆಲ್ಲ ವಿಷಯಗಳಲ್ಲಿ ನೀವು ನಂಬಿಕೆಯನ್ನು ಕಳೆದುಕೊಂಡಿದ್ದೀರೋ ಅಥವಾ ನಂಬಿಕೆಗೆ ಬರಲಿಕ್ಕೆ ಸಾಧ್ಯವಾಗ್ತಿದಲ್ವೋ, ನಂಬಿಕೆ ಇಡಲಿಕ್ಕೆ ಸಾಧ್ಯವಾಗ್ತಾ ಇಲ್ವೋ, ಆ ವಿಷಯದ ಮೇಲೆ ಪ್ರಾರ್ಥನೆ ಮಾಡಿ. ಈ ದಿನ ನೀವು ನಂಬಿಕೆ ಇಡೋದಾದರೆ ಅವೆಲ್ಲ ವಿಷಯಗಳ ಮೇಲೆ ದೇವರು ಬಿಡುಗಡೆ ಕೊಟ್ಟು ಅಸಾಧ್ಯವಾದದ್ದನ್ನು ಸಾಧ್ಯ ಮಾಡಿ, ಯಾವುದು ನಿಮ್ಮನ್ನು ಬಿಟ್ಟು ಹೋಗೋದಲ್ಲವೋ ಎಂಬುದಾಗಿ ಡಾಕ್ಟ್ರು ಅಥವಾ ವೈದ್ಯರು ಅಥವಾ ಬೇರೆ ಯಾರೆಲ್ಲ ಹೇಳಿದರೋ ಅವೆಲ್ಲವೂ ನಿಮ್ಮಿಂದ ಬದಲಾಗಿ ದೇವರು ಖಂಡಿತವಾಗಲೂ ಸೌಖ್ಯವನ್ನು ಕೊಡ್ತಾರೆ, ಸಮಾಧಾನವನ್ನು ಕೊಡ್ತಾರೆ. ಮಾತ್ರವಲ್ಲದೆ ನಿಮ್ಮನ್ನು ಪ್ರೀತಿಸಿ ನಿಮಗೆ ಬೇಕಾದ ಎಲ್ಲ ಕಾರ್ಯಗಳನ್ನು ಮಾಡಿಕೊಡುವವರಾಗಿದ್ದಾರೆ. ನಮ್ಮ ನಂಬಿಕೆ ಹೇಗಿರ್ಬೇಕಂದ್ರೆ ನಾವು ಸಂಶಯ ಪಡದೆ ದೇವರನ್ನ ನಂಬಬೇಕು. ಸಂಶಯ ಪಡುವವನು ಗಾಳಿನ ಒಟ್ಟಿನ ಆಗಿರ್ತಾನೆ. ಅಂದ್ರೆ ಗಾಳಿ ಬಡಿದಾಗ ಸಂಶಯ ಪಡುವವನು ನಿಲ್ಲಿಕ್ಕೆ ಆಗಲ್ಲ, ಆತನು ಒಟ್ಟಿನ ಹಾಗೆ ತೂರಿಕೊಂಡು ಹೋಗ್ತಾನೆ. ಅದಕ್ಕೆ ಯೇಸು ಸ್ವಾಮಿ ಸ್ನಾನಿಕನಾದ ಯೋಹಾನನಿಗೆ ಆತನು ಒಂದು ಮಾತನ್ನ ಹೇಳ್ತಾ ಇದ್ದಾರೆ, ನನ್ನ ವಿಷಯದಲ್ಲಿ ಸಂಶಯ ಪಡೆದವನೇ ಧನ್ಯನೆಂಬುದಾಗಿ. ಹಾಗಾದ್ರೆ ಯೇಸು ಸ್ವಾಮಿಯ ವಿಷಯದಲ್ಲಿ ನಾವು ಸಂಶಯ ಪಡದೆ ನಂಬಬೇಕು. ನಮ್ಮ ನಂಬಿಕೆ ಹೇಗಿರ್ಬೇಕಂದ್ರೆ ನಾವು ನಂಬಿಕೆ ಇಡುವಂತ ವಿಷಯದಲ್ಲಿ ಸ್ವಲ್ಪವೂ ಕೂಡ ಸಂಶಯ ಪಡಬಾರ್ದು. ಸಂಶಯ ಪಡದೆ ನಾವು ನಂಬಿದ್ರೆ ದೇವರು ನಮ್ಮ ಜೀವಿತದಲ್ಲಿ ಅದ್ಭುತ ಮಾಡ್ತಾರೆ. ನಮ್ಮ ನಂಬಿಕೆ ಅನ್ನುವಂಥದ್ದು ಸ್ವಲ್ಪವೂ ಸಂದೇಹವೂ ಸಂಶಯವೂ ಇಲ್ಲದೆ ಇರುವುದಾದ್ರೆ ಖಂಡಿತ ದೇವರು ಏನ್ ಮಾಡ್ತಾರೆ, ನಮ್ಮ ಜೀವಿತದಲ್ಲಿ ಅದ್ಭುತವನ್ನ ಮಾಡಿ ನಡೆಸ್ತಾರೆ. ಅಬ್ರಹಾಮನನ್ನ ನಾವು ಸತ್ಯವೇದ ಪುಸ್ತಕದಲ್ಲಿ ನೋಡೋದಾದ್ರೆ ತನ್ನ ಮಗನನ್ನೇ ದೇವರು ತನಗೆ ಯಜ್ಞವಾಗಿ ಅರ್ಪಿಸು ಎಂಬುದಾಗಿ ಕೇಳಿಕೊಂಡಾಗ ಆದಿಕಾಂಡ ಪುಸ್ತಕ ಅದರ ಇಪ್ಪತ್ತೆರಡನೇ ಅಧ್ಯಾಯನ ನಾವು ಓದುವಾಗ ಅದರಲ್ಲಿ ಒಂದು ದೊಡ್ಡ ಚರಿತ್ರೆಯನ್ನೇ ನಾವು ಕಾಣಲಿಕ್ಕೆ ಸಾಧ್ಯವಾಗುವಂಥದ್ದಾಗಿದೆ. ದೇವರು ತನ್ನ ಮಗನನ್ನೇ ಕೇಳಿಕೊಂಡಾಗ ಅಬ್ರಹಾಮನ್ ಏನ್ ಮಾಡ್ತಾ ಇದ್ದಾನೆ, ಪೂರ್ಣವಾಗಿ ಸಮರ್ಪಿಸ್ಲಿಕ್ಕೆ ಸಿದ್ಧನಾಗ್ತಾ ಇದ್ದಾನೆ. ಅದು ನಂಬಿಕೆಯಿಂದಲೇ. ಕಾರಣ ಏನಂದ್ರೆ ದೇವರು ಎಂದಿಗೂ ನನಗೆ ಇಂಥ ದೋಷ ಮಾಡೋದಿಲ್ಲ, ನನ್ನ ಮಗನನ್ನು ಎಂದಿಗೂ ತೆಗೆದುಕೊಳ್ಳೋದಿಲ್ಲ, ದೇವರು ಏನೋ ಒಂದನ್ನ ಮಾಡ್ತಾರೆ ಎಂಬುದಾಗಿರುವಂಥ ನಿರೀಕ್ಷೆ ಅಬ್ರಹಾಮನ ಹೃದಯದಲ್ಲಿ ಇಟ್ಟುಕೊಂಡು, ಅಂದ್ರೆ ದೇವರ ಮೇಲೆ ನಂಬಿಕೆ ಇಟ್ಟು ಆತನು ಮುಂದುವರಿಯೋದನ್ನ ನಾವು ನೋಡ್ತಾ ಇದ್ದೇವೆ. ಪ್ರಿಯರೇ, ಆತನು ಅದೇ ನಂಬಿಕೆಯಲ್ಲಿ ಮುಂದುವರಿದಾಗ ತನ್ನ ಮಗನಿಗೆ ಬದಲಾದ ಬದಲಾಗಿ ಒಂದು ಟಗರನ್ನ ಯಜ್ಞಕ್ಕೆ ದೇವರೇನ್ ಮಾಡ್ತಾ ಇದ್ದಾರೆ, ಒದಗಿಸಿ ಕೊಡ್ತಾ ಇದ್ದಾರೆ. ಅಬ್ರಹಾಮನು ದಾರಿಯ ಮಧ್ಯದಲ್ಲಿ ತನ್ನ ಮಗನು ಕೇಳಿದ ಪ್ರಶ್ನೆಗೆ ಈ ರೀತಿಯಾಗಿ ಉತ್ತರ ಕೊಡ್ತಾ ಇದ್ದಾನೆ. ತನ್ನ ಮಗನು ಏನ್ ಪ್ರಶ್ನೆ ಕೇಳ್ತಾ ಇದ್ದಾನೆ ಅಂದ್ರೆ, ಅಪ್ಪ ಎಲ್ಲವೂ ಸಿದ್ಧವಾಗಿದೆ, ಯಜ್ಞ ಅರ್ಪಿಸ್ಲಿಕ್ಕೆ ಎಲ್ಲವೂ ಇದೆ, ಆದ್ರೆ ಒಂದಿಲ್ಲ, ಯಜ್ಞ ಅರ್ಪಿಸ್ಲಿಕ್ಕೆ ಬೇಕಾದ ಪ್ರಾಣಿ ಇಲ್ವಲ್ಲ, ಅದು ಎಲ್ಲಿ ಎಂಬುದಾಗಿ ಅಬ್ರಹಾಮನನ್ನ ತನ್ನ ಮಗನಾದ ಇಸಾಕನು ಪ್ರಶ್ನೆ ಮಾಡಿದಾಗ ಅಬ್ರಹಾಮನ ಬಾಯಲ್ಲಿ ನುಡಿತಾ ಇದ್ದಾನೆ, ಮಗನೇ ದೇವರೇ ಒದಗಿಸುವನು, ಆತನು ಯೆಹೋವ ಈರೆ, ಆತನೇ ಒದಗಿಸುವನು ಎಂಬುದಾಗಿ ಹೇಳಿದಾಗ ಆ ಮಾತಿನ ಆ ಮುಂದೆ ಇಸಾಕನ ಏನ್ ಮಾಡ್ತಾ ಇಲ್ಲ, ಮತ್ತೆ ಪ್ರಶ್ನೆ ಮಾಡ್ತಾ ಇಲ್ಲ. ದೇವರು ಒದಗಿಸುವವನು ಎಂಬುದಾಗಿರುವಂತ ಪದವನ್ನ ಇಸಾಕನು ಕೂಡ ಏನ್ ಮಾಡ್ದ, ದೇವರ ಮೇಲೆ ನಂಬಿಕೆ ಇಟ್ಟ. ಅಬ್ರಹಾಮನು ದೇವರ ಮೇಲೆ ನಂಬಿಕೆ ಇಟ್ಟಿದ್ರಿಂದಲೇ ಆ ಕಾರ್ಯವನ್ನ ಮಾಡ್ಲಿಕ್ಕೆ ಮುಂದುವರೆದದ್ದು. ನಿಮ್ಮ ಜೀವಿತದಲ್ಲಿಯೂ ಕೂಡ ನಿಮ್ಮಲ್ಲಿ ನಷ್ಟಪಡುವಂತ ಯಾವುದನ್ನು ಕೂಡ ದೇವರು ಏನ್ ಮಾಡಲ್ಲ ರೀ, ನಿಮ್ಮಿಂದ ನಷ್ಟಪಡಿಸಲ್ಲ. ಯಾವಾಗ ಗೊತ್ತಾ, ನಾವು ಪೂರ್ಣವಾದ ನಂಬಿಕೆ ದೇವರ ಮೇಲೆ ಇಟ್ಟಾಗ. ಅನೇಕ ಬದಲಾವಣೆಗಳನ್ನ ನಮ್ಮ ಜೀವಿತದಲ್ಲಿ ದೇವರು ತರ್ಬೇಕಂದ್ರೆ ನಾವೇನ್ ಮಾಡ್ಬೇಕು, ಪೂರ್ಣವಾಗಿ ದೇವರನ್ನೇ ನಂಬಿ ಬಿಡ್ಬೇಕು. ಪೂರ್ಣವಾಗಿ ನಾವು ದೇವರನ್ನ ನಂಬಿದ್ರೆ ಖಂಡಿತವಾಗ್ಲೂ ನಮ್ಮ ಜೀವಿತದಲ್ಲಿ ಅನೇಕ ಕಾರ್ಯಗಳನ್ನ ನಾವು ಕಾಣ್ಲಿಕ್ಕೆ ಸಾಧ್ಯವಾಗ್ತದೆ. ಮತ್ತೊಂದು ಘಟನೆಯನ್ನ ನಾವು ಸತ್ಯವೇದದಲ್ಲಿ ನೋಡೋದಾದ್ರೆ, ಹನ್ನೆರಡು ವರ್ಷಗಳಿಂದ ರಕ್ತ ಕುಸುಮ ರೋಗಿಯಾಗಿದ್ದಂಥ ಒಂದು ಸ್ತ್ರೀ ಯೇಸು ಸ್ವಾಮಿಯ ಮೇಲೆ ನಂಬಿಕೆ ಇಟ್ಟು ಏನ್ ಮಾಡ್ತಾ ಇದ್ದಾಳೆ, ಯೇಸು ಸ್ವಾಮಿಯ ಉಡುಪನ್ನ ಮುಟ್ಲಿಕ್ಕಾಗಿ ಹೋಗ್ತಾ ಇದ್ದಾಳೆ. ಯೇಸು ಸ್ವಾಮಿಯ ಉಡುಪನ್ನ ಮುಟ್ಟಿದ್ರೆ ನನಗೆ ಸೌಖ್ಯ ಆಗ್ತದೆ, ಅಲ್ಲಿ ನನಗೆ ಈ ರಕ್ತ ಕುಸುಮ ರೋಗದಿಂದ ಒಂದು ಬಿಡುಗಡೆ ಸಿಗ್ತದೆ ಎಂಬುದಾಗಿ ಆ ಮಗಳು, ಆ ಸ್ತ್ರೀ ಏನ್ ಮಾಡ್ತಾ ಇದ್ದಾಳೆ, ದೇವರ ಮೇಲೆ ಅಥವಾ ಯೇಸು ಸ್ವಾಮಿಯ ಮೇಲೆ ಪೂರ್ಣವಾದ ನಂಬಿಕೆ ಇಟ್ಟು ಹೋಗುವಾಗ ತನಗೆ ಮನುಷ್ಯರು ಹೇಳಿದ್ರು, ನಿನ್ನನ್ನು ಎಂದಿಗೂ ರೋಗ ಬಿಟ್ಟೋಗಲ್ಲ, ನಿನ್ನ ಜೀವಿತ ಇರೋ ತನಕ ಇರ್ತದೆ. ವೈದ್ಯರ ಹತ್ರ ಹೋದಾಗ ವೈದ್ಯರೆಲ್ಲ ಏನೇನೋ ಟ್ರೀಟ್ಮೆಂಟ್ ಕೊಟ್ಟರು, ಆದ್ರೆ ಏನು ಸೌಖ್ಯ ಆಗಿಲ್ಲ. ಆಗ ಆಕೆ ಒಂದು ತೀರ್ಮಾನ ಮಾಡ್ಕೊಂಡ್ಲು, ನಾನು ಸಾಯೋ ತನಕ ಈ ರೋಗ ನನ್ನನ್ನು ಬಿಟ್ಟೋಗಲ್ಲ, ಹಾಗಾದ್ರೆ ನನ್ನನ್ನು ಸಾಯಿಸೇ ಈ ರೋಗ ನನ್ನನ್ನು ಬಿಟ್ಟೋಗೋದು, ನನ್ನ ಸಾಯಿಸ್ಲಿಕ್ಕಾಗೆ ಬಂದಿರುವಂಥ ಒಂದು ರೋಗ ಎಂಬುದಾಗಿ ತಿಳಿದು ತನ್ನ ಆ ನಿರಾಶೆಯನ್ನು ಹೃದಯದಲ್ಲಿ ಇಟ್ಟುಕೊಂಡು ಒಂದೇ ರೀತಿಯಾಗಿ ಆ ಸ್ತ್ರೀ ಹೋಗ್ತಾ ಇದ್ರು. ಆದರೆ ಒಂದು ದಿನ ಯೇಸು ಸ್ವಾಮಿ ಬಗ್ಗೆ ಆ ಸ್ತ್ರೀ ಕೇಳಲ್ಪಟ್ರು. ಏನಂದ್ರೆ, ಯೇಸು ಸ್ವಾಮಿ ಎಲ್ಲರ ರೋಗಗಳನ್ನು ಸೌಖ್ಯಪಡಿಸ್ತಾ ಇದ್ದಾನೆ, ಎಲ್ಲರ ವೇದನೆಗಳನ್ನು ಸೌಖ್ಯಪಡಿಸ್ತಾ ಇದ್ದಾರೆ, ಎಲ್ಲರಿಗೂ ಸಮಾಧಾನ ಕೊಡ್ತಾ ಇದ್ದಾರೆ ಎಂಬುದಾಗಿರುವಂಥ ಯೇಸು ಸ್ವಾಮಿಯ ಸುವಾರ್ತೆಯನ್ನ ಅಥವಾ ಯೇಸು ಸ್ವಾಮಿ ಬಗ್ಗೆ ಇರುವಂಥ ಒಂದು ಸತ್ಯ ಅಂಶನ ಕೇಳ ಕೇಳಿದಾಗ ಆ ಸ್ತ್ರೀ ಹೃದಯದಲ್ಲೇ ತೀರ್ಮಾನ ಮಾಡ್ತಿದ್ದಾಳೆ, ನಾನು ಎಂದಿಗೂ ನಾ ಈ ರೋಗದಿಂದ ಸತ್ತು ಹೋಗೋದಿಲ್ಲ, ಯೇಸು ಸ್ವಾಮಿಯ ಬಳಿಗೆ ನಾನು ಹೋಗ್ತೇನೆ, ಯೇಸು ಸ್ವಾಮಿಯ ಬಳಿಯಲ್ಲಿ ನನಗೆ ಒಂದು ಸೌಖ್ಯವಿದೆ, ಯೇಸು ಸ್ವಾಮಿಯ ಬಳಿಯಲ್ಲಿ ನನಗೊಂದು ಸೌಖ್ಯವಿದೆ ಎಂಬುದಾಗಿರುವಂಥ ಆ ನಂಬಿಕೆಯನ್ನು ಇಟ್ಟುಕೊಂಡು ಆ ರಕ್ತಕುಸುಮ ರೋಗಿ ಯೇಸು ಸ್ವಾಮಿಯ ಉಡುಪನ್ನು ಮುಟ್ಟಿದಾಗ ಯೇಸು ಸ್ವಾಮಿಯ ಶಕ್ತಿ ಆಕೆಯ ದೇಹಕ್ಕೆ ಪ್ರವೇಶಿಸಿ ಒಂದು ಸೌಖ್ಯವನ್ನ ಕೊಟ್ಟದ್ದನ್ನು ನಾವು ನೋಡ್ತೇವೆ. ಪ್ರಿಯರೇ, ಆ ಸ್ತ್ರೀ ಮಾಡಿದ್ದು ಒಂದೇ, ಯೇಸು ಸ್ವಾಮಿ ಮೇಲೆ ನಂಬಿಕೆ ಇಟ್ಟರು. ಮನುಷ್ಯರು ಹೇಳಿದ್ರು, ನಿನ್ನ ರೋಗದಿಂದ ನಿನಗೆ ಎಂದಿಗೂ ಸೌಖ್ಯ ಇಲ್ಲ ಎಂಬುದಾಗಿ. ವೈದ್ಯರು ಹೇಳಿದ್ರು, ಈ ರೋಗದಿಂದ ಎಂದಿಗೂ ನಿನಗೆ ಬಿಡುಗಡೆ ಇಲ್ಲ, ಇದರಿಂದ ನಿನ್ನ ಮರಣನೇ ಹೊರತು ನೀನು ಜೀವಿಸೋದಿಲ್ಲ ಎಂಬುದಾಗಿ ಹೇಳಿದ್ರು. ಆದರೆ ಸ್ತ್ರೀ ಮಾಡಿದ ಒಂದೇ ಕಾರ್ಯ, ದೇವರಿಗೆ ಸಾಧ್ಯ ಎಂಬುದಾಗಿ, ಯೇಸು ಸ್ವಾಮಿಗೆ ಸಾಧ್ಯ ಎಂಬುದಾಗಿ ತನ್ನ ಹೃದಯದಲ್ಲಿ ನಂಬಿ ಯೇಸು ಸ್ವಾಮಿ ಬಳಿಗೆ ಹೋದಾಗ ಯೇಸು ಸ್ವಾಮಿ ಆ ರೋಗದಿಂದ ಆಕೆಗೆ ಸೌಖ್ಯ ಕೊಟ್ಟದ್ದನ್ನು ನಾವು ನೋಡ್ತೇವೆ. ಪ್ರಿಯರೇ, ನಮ್ಮೆಲ್ಲರ ಜೀವಿತದಲ್ಲಿ ದೇವರನ್ನೇ ನಾವು ಪರಿಪೂರ್ಣವಾಗಿ ನಂಬಿ ಪರಿಪೂರ್ಣವಾಗಿ ಆತನ ಮೇಲೆ ನಂಬಿಕೆ ಇಡೋದಾದ್ರೆ ಅನೇಕ ಕಾರ್ಯಗಳನ್ನು ನಾವು ದೇವರಿಂದ ಹೊಂದಿಕೊಳ್ಳಿಕ್ಕೂ ದೇವರಿಂದ ಅದ್ಭುತಗಳನ್ನು ಕಾಣಲಿಕ್ಕೂ ಸಾಧ್ಯವಾಗುವಂಥದ್ದಾಗಿರ್ತದೆ. ಆದರೆ ಅನೇಕ ವಿಷಯಗಳಲ್ಲಿ ನಾವು ಪೂರ್ಣವಾಗಿ ದೇವರನ್ನ ನಂಬಲಿಕ್ಕೆ ಆಗ್ತಾ ಇಲ್ಲ. ದೇವರಿಂದ ಇದು ಸಾಧ್ಯನೋ ಸಾಧ್ಯವಿಲ್ಲವೋ ಎಂಬುದಾಗಿ ನಮ್ಮೊಳಗಡೆ ನಮಗೆ ಸಂಶಯ ಅನ್ನುವಂಥದ್ದು ಹುಟ್ಟಿ ಬಂದು ನಮ್ಮಲ್ಲಿರುವಂಥ ನಂಬಿಕೆಯನ್ನ ಕುಂದಿಸ್ತಾ ಇದೆ. ಆದರೆ ನೀವು ನಂಬಿಕೆ ಇಡ್ರಿ, ದೇವರಿಗೆ ಅಸಾಧ್ಯವಾದದ್ದು ಒಂದು ಇಲ್ಲ. ಈ ದಿನದಿಂದ ಏನೆಲ್ಲ ವಿಷಯಗಳಲ್ಲಿ ಮನುಷ್ಯನಿಗೆ ಅಸಾಧ್ಯವಾಗಿದೆಯೋ ಅಥವಾ ನಿಮ್ಮ ಕೈಯಿಂದ ಅಸಾಧ್ಯವಾಗಿದೆಯೋ, ಅನೇಕರು ಇದು ಆಗಲ್ಲ ಎಂಬುದಾಗಿ ಹೇಳಿದಾರೋ ಆ ವಿಷಯದ ಮೇಲೆ ನೀವು ದೇವರಲ್ಲಿ ನಂಬಿಕೆ ಇಡೋದಾದರೆ, ದೇವರೇ ನನ್ನ ಮಗಳ ವಿವಾಹದ ವಿಷಯದಲ್ಲಿ, ನನ್ನ ರೋಗ ಸೌಖ್ಯದ ವಿಷಯದಲ್ಲಿ, ನನ್ನ ಕುಟುಂಬದ ವಿಷಯದಲ್ಲಿ, ನನ್ನ ಕೆಲಸದ ವಿಷಯದಲ್ಲಿ ನಾನು ನಿನ್ನನ್ನೇ ನಂಬ್ತೇನೆ ಸ್ವಾಮಿ. ಅನೇಕರು ಹೇಳಿದ್ರು ನನ್ನ ಜೀವಿತದಲ್ಲಿ, ನನ್ನ ಕುಟುಂಬದಲ್ಲಿ, ನನ್ನ ಆ ವೈಯಕ್ತಿಕವಾದ ಅನುಭವದಲ್ಲಿ ಸಮಾಧಾನ ಸಿಕ್ಕಲ್ಲ, ನಿನ್ನ ಜೀವನನೇ ಇಷ್ಟು ಎಂಬುದಾಗಿ, ನಿನ್ನ ರೋಗದಲ್ಲೇ ಸಾಯ್ತಿ ಎಂಬುದಾಗಿ ಅನೇಕರು ನನಗೆ ಹೇಳ್ತಾ ಇದ್ದೀರಿ. ವೈದ್ಯರು ಹೇಳ್ತಾ ಇದ್ದೀರಿ, ರೋಗ ನಿನ್ನನ್ನು ಬಿಟ್ಟು ಹೋಗೋದಿಲ್ಲ, ಈ ರೋಗದಿಂದ ನಿನಗೆ ಸೌಖ್ಯ ಸಿಕ್ಕೋದಿಲ್ಲ, ಅಥವಾ ನಿನ್ನ ಮಗಳಿಗೆ ಮದುವೆ ಆಗೋದಿಲ್ಲ, ನಿನ್ನ ಮಗಳಿಗೆ ಮಕ್ಕಳಾಗೋದಿಲ್ಲ, ನಿನಗೆ ಇನ್ನು ಮಕ್ಕಳೇ ಆಗೋದಿಲ್ಲ ಎಂಬುದಾಗಿ ನನ್ನ ಕುರಿತು ಹೇಳ್ತಾ ಇದ್ದಾರೆ. ನಿಮ್ಮಲ್ಲಿ ಯಾರು ಈ ಮಾತುಗಳನ್ನು ಕೇಳುವವರ ಹೃದಯದಲ್ಲಿ ಏನೆಲ್ಲ ನಿರಾಶೆಗಳಿದೆಯೋ ಪ್ರಿಯರೇ, ಅದೆಲ್ಲ ನಿರಾಶೆಗಳನ್ನ ತೆಗೆದಾಕಿ ದೇವರ ಮೇಲೆ ನಂಬಿಕೆ ಇಡೋದಾದ್ರೆ, ಏನೆಲ್ಲ ವಿಷಯಗಳಲ್ಲಿ ನೀವು ಬಾಧೆ ಪಡ್ತಾ ಇದ್ದೀರೋ ಆ ಬಾಧೆಗಳ ಮಧ್ಯದಲ್ಲಿ ದೇವರು ಸೌಖ್ಯ ಕೊಟ್ಟೇ ಕೊಡ್ತಾನೆ, ಒಂದು ವೇಳೆ ಅದರಿಂದ ಬಿಡುಗಡೆ ಕೊಡ್ತಾನೆ ಎಂಬುದಾಗಿ ಪೂರ್ಣವಾಗಿ ಆತನನ್ನೇ ನೀವು ನಂಬೋದಾದ್ರೆ ಖಂಡಿತವಾಗ್ಲೂ ಆತನು ನಿಮಗೆ ಏನ್ ಮಾಡ್ತಾನೆ, ಬಿಡುಗಡೆಯನ್ನು ಕೊಟ್ಟು ಸೌಖ್ಯವನ್ನು ಕೊಟ್ಟು ಆತನು ನಿಮ್ಮನ್ನು ಮುನ್ನಡೆಸ್ತಾನೆ. ನಂಬಿರಿ, ನಂಬಿಕೆ ಇಡೀರಿ, ದೇವರಿಗೆ ಅಸಾಧ್ಯವಾದುದು ಒಂದಿಲ್ಲ. ನೀವು ನಂಬಿದ್ರೆ ಸಾಕು, ದೇವರಿಗೆ ಎಲ್ಲವೂ ಸಾಧ್ಯ. ಅದರಿಂದನೇ ಸತ್ತಂತ ಲಾಜರನ ಮನೆಗೆ ಹೋಗಿ ಆತನ ಅಕ್ಕ ತಂಗಿಯರ ಹತ್ರ ಯೇಸು ಸ್ವಾಮಿ ಹೇಳ್ತಾ ಇದ್ದಾರೆ, ನಂಬಿದ್ರೆ ದೇವರ ಮಹಿಮೆಯನ್ನ ಕಾಣುವಿರಿ. ನಾಲ್ಕು ದಿನ ಆಗಿದೆ ಸಮಾಧಿಯಲ್ಲಿ ಇಟ್ಟು, ಆದ್ರೆ ಯೇಸು ಸ್ವಾಮಿ ಒಂದೇ ಮಾತು, ನೀವು ನಂಬಿದ್ರೆ ನನ್ನ ಮಹಿಮೆಯನ್ನ ಕಾಣ್ತೀರಿ ಎಂಬುದಾಗಿ. ಆಕೆ ಆತನ ಕುಟುಂಬ ನಂಬಿದ್ರು. ಲಾಜರನು ಸತ್ತು ನಾಲ್ಕು ದಿನ ಸಮಾಧಿಯಲ್ಲಿ ಇಡಲ್ಪಟ್ಟರು ಕೂಡ ಜೀವಿತವಾಗಿ ಜೀವಂತವಾಗಿ ಎದ್ದು ಬಂದದ್ದನ್ನು ನಾವು ನೋಡ್ತೇವೆ. ಸಮಾಧಿಯಿಂದಲೂ ಕೂಡ ನಾಲ್ಕು ದಿನದಿಂದ ದೇಹ ಕೊಳೆತು ಹೋದಂತ ಅನುಭವದಲ್ಲಿದ್ದರೂ ಕೂಡ ಯೇಸು ಸ್ವಾಮಿಯ ಸ್ಪರ್ಶನೆ ಅದರ ಮೇಲೆ ಚಲಿಸಿದಾಗ ಜೀವ ಉಂಟಾಯಿತು. ನೀವು ನಂಬಿದ್ರೆ ಖಂಡಿತವಾಗ್ಲೂ ದೇವರಿಗೆ ಎಲ್ಲವೂ ಸಾಧ್ಯ. ಸತ್ತು ನಾಲ್ಕು ದಿನ ಆದ್ರೂ ಪರವಾಗಿಲ್ಲ, ಆ ಗಳಿಗೆಯಲ್ಲಿ ಸತ್ತು ಹೋದಂಥ ವ್ಯಕ್ತಿ ಆದಂಥ ಯೌವನಸ್ಥ ಮಗಳಾದ್ರೂ ಪರವಾಗಿಲ್ಲ, ಏನೇ ವಿಷಯಗಳಾದ್ರೂ ನಾವು ನಂಬಿಕೆ ಇಡುವಾಗ ಅಸಾಧ್ಯವಾದದನ್ನ ದೇವರು ಏನ್ ಮಾಡ್ತಾರೆ, ಸಾಧ್ಯವಾಗಿ ಮಾರ್ಪಡಿಸ್ತಿದ್ದಾರೆ. ಹಾಗಾದ್ರೆ ನೀವು ನಂಬಿಕೆ ಇಡೀರಿ, ದೇವರಿಗೆ ಅಸಾಧ್ಯವಾದದ್ದು ಒಂದು ಇಲ್ಲ. ನಿಮ್ಮ ಜೀವಿತದಲ್ಲಿ ಏನೆಲ್ಲ ಅಸಾಧ್ಯ ಎಂಬುದಾಗಿ ನೀವು ತಿಳಿದುಕೊಂಡಿದ್ದೀರೋ ಅದೆಲ್ಲವೂ ದೇವರು ಖಂಡಿತವಾಗ್ಲೂ ಸಾಧ್ಯವಾಗಿ ಮಾರ್ಪಡಿಸುವನಾಗಿದ್ದಾನೆ. ಕಣ್ಣುಗಳನ್ನು ಮುಚ್ಚೋಣ. ಈ ವಾಕ್ಯಗಳ ಮೂಲಕ ದೇವರು ನಿಮ್ಮೊಂದಿಗೆ ಒಡನಾಡಿದ್ದಾರೆ, ದೇವರು ನಿಮ್ಮಲ್ಲಿ ನಂಬಿಕೆಯನ್ನು ಹೆಚ್ಚಿಸಿದ್ದಾರೆ ಎಂಬುದಾಗಿ ನಾನು ಕೂಡ ನಂಬುವನಾಗಿದ್ದೇನೆ. ದೇವರಲ್ಲಿ ನಂಬಿಕೆ ಇಡೀರಿ, ದೇವರು ಆ ನಿಮ್ಮ ಜೀವಿತದಲ್ಲಿ ಅದ್ಭುತವನ್ನು ಮಾಡ್ತಾನೆ. ದೇವರಿಗೆ ಅಸಾಧ್ಯವಾದುದು ಒಂದೂ ಇಲ್ಲ. ನೀವು ನಂಬಿಕೆ ಇಟ್ಟರೆ ಸಾಕು, ದೇವರು ಆ ಗಳಿಗೆಯಲ್ಲಿ ಅದ್ಭುತಗಳನ್ನು ಮಾಡಿ ನಿಮ್ಮ ಜೀವಿತದಲ್ಲಿ ಬಿಡುಗಡೆಯನ್ನು ಕೊಟ್ಟು ಏನೆಲ್ಲ ಬಾಧೆಗಳು ನಿಮ್ಮನ್ನು ಸುತ್ತಿಕೊಂಡಿದ್ರು ಅದೆಲ್ಲದರಿಂದ ಹೊರತಂದು ನಿಮ್ಮನ್ನು ಸಂತೋಷ ಸಮಾಧಾನವಾಗಿ ದೇವರು ತಿಳಿಸುವವನಾಗಿದ್ದೇನೆ. ಪ್ರೀತಿ ಸ್ವರೂಪನಾದ ತಂದೆಯೇ, ಒಳ್ಳೆಯ ಸಮಯಕ್ಕಾಗಿ ಸ್ತೋತ್ರ. ಯಾರೆಲ್ಲ ಈ ದಿನ ಈ ಮಾತುಗಳನ್ನು ವೀಕ್ಷಿಸಿದಾರೋ ಅವರೆಲ್ಲರ ಮೇಲೆ ನಿನ್ನ ಕೃಪೆಯಲ್ಲಿ ನಂಬಿಕೆ ಇಡೀರಿ. ದೇವರ ಸಮ್ಮುಖದಲ್ಲಿ ದೇವರಿಗೆ ಅಸಾಧ್ಯವಾದದ್ದು ಒಂದು ಇಲ್ಲ ಎಂಬುದಾಗಿರುವಂಥ ವಿಷಯದ ಕುರಿತು ನಾವು ಧ್ಯಾನ ಮಾಡಿಕೊಂಡಿದ್ದೇವೆ. ಅಪ್ಪ, ನಿನ್ನಲ್ಲಿ ನಂಬಿಕೆ ಇಡುವವರಾದರೆ ದೇವರೇ, ನಿನ್ನಲ್ಲಿ ನಂಬಿಕೆ ಇಟ್ಟು ನಾವು ಜೀವಿಸೋದಾದರೆ, ನಿಮ್ಮಲ್ಲೇ ನಂಬಿಕೆ ಇಟ್ಟು ನಾವು ಮುಂದೆ ಹೋಗೋದಾದರೆ ನಿಮ್ಮಿಂದ ಅಸಾಧ್ಯವಾದದ್ದು ಒಂದು ಇಲ್ಲ ಸ್ವಾಮಿ, ಎಲ್ಲವೂ ಸಾಧ್ಯಪ್ಪ. ಸತ್ತಂಥ ಯೌವನಸ್ಥಳನ ಎಬ್ಬಿಸಿದ್ದಿ ದೇವರೇ ಸ್ತೋತ್ರ. ಸಂಶಯ ಪಡೆದ ನಂಬೋದಾದರೆ ಅನೇಕ ಕಾರ್ಯಗಳನ್ನು ನನ್ನ ಮೂಲಕ ಕಾಣುತ್ತೀ ಎಂಬುದಾಗಿ ಯೋಹಾನನಿಗೆ ನೀನು ಹೇಳಿದ್ದಿ ಸ್ವಾಮಿ. ನಂತರವಾಗಿ ನಾವು ನೋಡೋದಾದರೆ ಆ ರಕ್ತ ಕುಸುಮ ರೋಗಿ ನಿನ್ನ ಮೇಲೆ ನಂಬಿಕೆ ಇಟ್ಟಾಗ ದೇವರೇ ಅನೇಕರು ಕೈ ಬಿಡಲ್ಪಟ್ಟಿದ್ರು ಸ್ವಾಮಿ, ಆದರೆ ನಿನ್ನ ಮೂಲಕ ಸೌಖ್ಯವನ್ನು ಹೊಂದಿಕೊಂಡಿದ್ದಾಳೆ. ಅಬ್ರಹಾಮನ ಜೀವಿತದಲ್ಲಿ ದೇವರೇ ಮಗನನ್ನೇ ಅರ್ಪಿಸಬೇಕು ಎಂಬುದಾಗಿ ಕೇಳಿಕೊಂಡಾಗಲೂ ನಿನ್ನನ್ನೇ ಆತನು ನಂಬಿದನು ಅಪ್ಪ. ದೇವರೇ, ಮಗನಿಗೆ ಬದಲಾಗಿ ಒಂದು ಟಗರನ್ನು ನೀನು ಒದಗಿಸಿ ಕೊಟ್ಟಿದ್ದಿ. ನಾವು ನಂಬ್ತೇವೆ ನಿನ್ನ ಜೀವಿತದಲ್ಲಿ ಕರ್ತನಪ್ಪ, ಏನೆಲ್ಲ ಪರಿಸ್ಥಿತಿಗಳಲ್ಲಿ ನಾವು ಹಾದು ಹೋಗ್ತಾ ಇದ್ರು ಅದರ ಮಧ್ಯದಲ್ಲಿ ನಿನ್ನ ಕರ ಸ್ಪರ್ಶಿಸಲಿ ದೇವರೇ. ಈ ದಿನದ ವಾಕ್ಯ ಸಂದೇಶದ ವಿಷಯದ ಪ್ರಕಾರ ದೇವರೇ ನಂಬಿಕೆ ಇಡೀರಿ, ದೇವರಿಗೆ ಅಸಾಧ್ಯವಾದದ್ದು ಒಂದೂ ಇಲ್ಲ ಎಂಬುದಾಗಿರುವಂಥ ರೀತಿಯಲ್ಲಿ ನಿನ್ನ ಮೇಲೆ ನಂಬಿಕೆ ಇಟ್ಟು ಅನೇಕ ಕಾರ್ಯಗಳನ್ನು ಹೊಂದಿಕೊಳ್ಳುವ ಹಾಗೆ ಕೃಪೆ ಕೊಡು ಸ್ವಾಮಿ. ಸತ್ತು ನಾಲ್ಕು ದಿನ ಆದಂಥ ಲಾಜರನನ್ನ ಸಮಾಧಿಯಿಂದ ದೇವರೇ ಜೀವಂತವಾಗಿ ನೀನು ಹೊರತಂದಿರೋದಾದರೆ ನಮ್ಮ ಜೀವಿತದಲ್ಲಿ ಏನೆಲ್ಲ ಕಾರ್ಯಗಳು ನಿರ್ಜೀವವಾಗಿದೆಯೋ ಅದೆಲ್ಲದರ ಮೇಲೆ ನೀನು ಅದ್ಭುತ ಮಾಡೆಂಬುದಾಗಿ, ರೋಗದ ಮೇಲೆ ದೇವರ, ಕುಟುಂಬದ ಸಮಸ್ಯೆಯ ಮೇಲೆ, ಮಕ್ಕಳಿಲ್ಲದೆ ಇರುವವರ ಮೇಲೆ ದೇವರು, ಯಾರೆಲ್ಲ ಕೆಲಸಕ್ಕಾಗಿ ತವಕ ಪಡ್ತಾ ಇದ್ದರು, ವಿದ್ಯಾಭ್ಯಾಸದಲ್ಲಿ ದೇವರೇ ನಿರಾಶೆಗೊಂಡಿದ್ದವರು ಅವರೆಲ್ಲರ ಮೇಲೆ ನಿನ್ನ ಕರ ಸ್ಪರ್ಶಿಸಲಿ. ಈಗಲೇ ಅವರೆಲ್ಲರೂ ನಿನ್ನ ಮೇಲೆ ನಂಬಿಕೆ ಇಟ್ಟು ದೇವರೇ ನಿನ್ನಿಂದ ಕರ್ತನೆ ಅದ್ಭುತಗಳನ್ನು ಕಾಣುವ ಹಾಗೆ ಕೃಪೆ ಕೊಡಿರಿ ಸ್ವಾಮಿ. ನಂಬಿಕೆ ಇಡೀರಿ, ದೇವರ ಮಹಿಮೆಯನ್ನು ಕಾಣುವಿ ಎಂಬುದಾಗಿ ನಿನ್ನ ಮಾತನ್ನು ಅವರು ಅನುಸರಿಸುವಾಗಿಯೂ ನಂಬಿಕೆ ಇಟ್ಟು ನಿನ್ನಿಂದ ಅಸಾಧ್ಯವಾದದ್ದು ಒಂದೂ ಇಲ್ಲ ಎಂಬುದಾಗಿ ನಿನ್ನ ಬಗ್ಗೆ ಅನೇಕರಿಗೆ ಸಾರಿ ಹೇಳುವಾಗಿಯೂ ಕೃಪೆ ಕೊಡಿರಿ. ನೀ ನಡೆಸೆಂಬುದಾಗಿ ಪ್ರಾರ್ಥಿಸ್ತೇನೆ. ಪ್ರಾರ್ಥನೆ ಕೇಳಿದಕ್ಕಾಗಿ ಸ್ತೋತ್ರ. ಯೇಸುವಿನ ನಾಮದಲ್ಲಿ ತಂದೆಯೇ, ಆಮೇನ್. Praise the Lord. God bless you. ದೇವರ ವಾಕ್ಯದ ಮೂಲಕ ನಿಮ್ಮನ್ನು ಆಶೀರ್ವದಿಸಲಿ. ಆಮೇನ್.